ನಿನ್ನೆ ರಾತ್ರಿ ನಮ್ಮ ಕಾಗವಾಡ ಪೊಲೀಸ್ ಠಾಣೆಯ ಐನಾಪುರ ಗ್ರಾಮದಲ್ಲಿ ಒಂದು ದುರದೃಷ್ಟಕರ ಘಟನೆ ನಡೆದಿದೆ. ನಮ್ಮ ಪೊಲೀಸರಿಗೆ ಪ್ರಥಮ ಬಾರಿಗೆ ಸುಮಾರು ಒಂಬತ್ತು ಐವತ್ತಕ್ಕೆ ಮಾಹಿತಿ ಬರುತ್ತೆ. ಒಂದು ಟ್ರಕ್ಕಲ್ಲಿ, ಏಟ್ ವೀಲರ್ ಟ್ರಕ್ಕಲ್ಲಿ ಯಾರೋ ಅಕ್ರಮವಾಗಿ ಗೋಮಾಂಸವನ್ನು ಸಾಗಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆ ವಿಚಾರವಾಗಿ ತಕ್ಷಣ ಪ್ರವ ಕಾರ್ಯಪ್ರವೃತ್ತರಾದ ಕಾಗವಾಡ ಪಿ ಎಸ್ ಐ ಅವರು ತಮ್ಮ ಇ ಆರ್ ಎಸ್ ಎಸ್ ಸಿಬ್ಬಂದಿ ಅವರಿಗೆ ಕರೆ ಮಾಡಿಬಿಟ್ಟು ತಕ್ಷಣ ಐನಾಪುರ್ಗೆ ಹೋಗಲಿಕ್ಕೆ ಹೇಳ್ತಾರೆ. ನಮ್ಮ ಇ ಆರ್ ಎಸ್ ಎಸ್ ಸಿಬ್ಬಂದಿ ತಮ್ಮ ಪ್ಯಾಟ್ರೋಲಿಂಗ್ ವಾಹನದೊಂದಿಗೆ ಅಲ್ಲಿ ತಲುಪಿದಾಗ ಸುಮಾರು ಜನರು ಅಲ್ಲಿ ಸೇರಿರೋದು ಕಂಡು ಬರುತ್ತೆ. ಅವರೆಲ್ಲರನ್ನ ಸಮಾಧಾನ ಪಡಿಸಿ ನಾವು ಪೊಲೀಸ್ ಕಂಪ್ಲೇಂಟ್ ತಗೊಳ್ತೀವಿ ಮತ್ತು ಈ ಅಕ್ರಮ ಗೋಮಾಂಸವನ್ನು ಯಾರು ಸಾಗಾಟ ಮಾಡ್ತಾ ಇದ್ದಾರೋ ಅವ್ರ ಮೇಲೆ ತನಿಖೆಯನ್ನು ಕೈಗೊಳ್ತೀವಿ ಅಂತ ಹೇಳಿ ಅವರಿಗೆ ಆಶ್ವಾಸನೆ ಕೊಟ್ಟು ಅಲ್ಲಿರ್ತಕ್ಕಂಥ ಆ ಡ್ರೈವರ್ ಮತ್ತು ಕ್ಲೀನರ್, ಆ ಟ್ರಕ್ನ ಡ್ರೈವರ್ ಮತ್ತು ಕ್ಲೀನರ್ನ ರಕ್ಷಣೆಗಾಗಿ ಹತ್ತಿರದ ಒಂದು ಅಂಗಡಿಯಲ್ಲಿ ಕೂಡಿಸ್ತಾರೆ. ತದನಂತರ ಇವರು ಮತ್ತೆ ಆ ಲಾರಿ ಹತ್ರ ಹೋಗಿ ನೋಡೋಷ್ಟರಲ್ಲಿ ಲಾರಿಗೆ ಯಾರೋ ಕಿಡಿಗೇಡಿಗಳು ಬೆಂಕಿ ಹಾಕಿರೋದು ಕಂಡು ಬರುತ್ತೆ. ಈಗಾಗಲೇ ಈ ಮಾಹಿತಿಯನ್ನು ಪಡೆದುಕೊಂಡಿರ್ತಕ್ಕಂಥ ಪಿ ಎಸ್ ಆರ್ ಕೂಡ ನೇರವಾಗಿ ಅಲ್ಲಿಗೆ ಧಾವಿಸ್ತವೆ. ಅವರು ಬರೋಷ್ಟರಲ್ಲಿ ಆಲ್ರೆಡಿ ಬೆಂಕಿ ಶುರುವಾಗಿರುತ್ತೆ. ಅದನ್ನು ಗಮನಿಸಿರ್ತಕ್ಕಂಥ ನಮ್ಮ ಪೊಲೀಸರು ತಕ್ಷಣ ಫೈರ್ ಡಿಪಾರ್ಟ್ಮೆಂಟ್ನವ್ರಿಗೆ ಕರೆ ಮಾಡಿಬಿಟ್ಟು ತಕ್ಷಣ ಫೈರ್ ವೆಹಿಕಲ್ನ ಕಳಿಸ್ಲಿಕ್ಕೆ, ಫೈರ್ ಟೆಂಡರ್ ವೆಹಿಕಲ್ನ ಕಳಿಸ್ಲಿಕ್ಕೆ ಹೇಳ್ತಾರೆ. ನೆಕ್ಸ್ಟ್ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಎರಡು ಫೈರ್ ಟೆಂಡರ್ ವೆಹಿಕಲ್ಗಳು ಬಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿರುತ್ತೆ. ಆದರೆ ಈ ರೀತಿಯ ಘಟನೆಗಳು ಮತ್ತು ಈ ರೀತಿ ಕಾನೂನಿಗೆ ಕಾನೂನನ್ನು ತಮಗೆ ತಮ್ಮ ಕೈಗೆ ತೆಗೆದುಕೊಳ್ಳೋದು ಅಕ್ಷಮ್ಯ ಅಪರಾಧ. ಇದ್ರ ಜೊತೆಗೆ ಎರಡು ಕೇಸನ್ನು, ಹಾಗಾಗಿ ನಾವು ಎರಡು ಕೇಸನ್ನು ನಾವು ದಾಖಲು ಮಾಡಿದ್ದೀವಿ. ಮೊದಲನೇ ಕೇಸು ಅಕ್ರಮ ಗೋ ಸಾಗಣೆ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ. ಈಗಾಗಲೇ ತಮಗೆ ಹೇಳಿದ ಹಾಗೆ ಡ್ರೈವರ್ ಮತ್ತು ಕ್ಲೀನರು ನಮಗೆ ಅಲ್ಲಿ ಸ್ಥಳದಲ್ಲಿಯೇ ಸಿಕ್ಕಿದ್ರು. ಅವರಿಬ್ಬರು ಮೂಲತಃ ಸಾಂಗ್ಲಿ ಮಹಾರಾಷ್ಟ್ರದವರು. ತದನಂತರ ಅವ್ರನ್ನ ವಿಚಾರಣೆ ಮಾಡಲಾಗಿ ಮತ್ತೊಬ್ಬ ವ್ಯಕ್ತಿ ಇದನ್ನ ಲೋಡ್ ಮಾಡಿದವನು ಯಾರು ಅಂತ ಗೊತ್ತಾಯ್ತು. ವ್ಯಕ್ತಿ ಬೇಪಾರಿ ಅಂತ ಹೇಳ್ಬಿಟ್ಟು ಅವನು ಕುಡಿಚೆಯವನು, ಅವನು ಕೂಡ ನಾವು ವಶಕ್ಕೆ ಪಡೆದುಕೊಂಡಿದ್ದೀವಿ ಈಗಾಗಲೇ. ಮತ್ತೆ ಆ ಡ್ರೈವರ್ನ ಕಂಪ್ಲೇಂಟ್ನ ಆಧಾರದ ಮೇಲೆ ನಾವು ಮತ್ತೊಂದು ಕೇಸನ್ನ ದಾಖಲು ಮಾಡ್ಕೊಂಡಿದ್ವಿ. ಅದು ಈ ವ್ಯಕ್ತಿ ಡ್ರೈವರ್ ದಲಿತ ಜನಾಂಗಕ್ಕೆ ಸೇರಿರೋದ್ರಿಂದ, ಅವನ ಮೇಲೆ ಹಲ್ಲೆ ಆಗಿರೋದ್ರಿಂದ ಒಂದು ಅಟ್ರಾಸಿಟಿ ಕೇಸು, ಮತ್ತೆ ಅಲ್ಲಿ ಗಲಭೆ ಕೇಸು, ಜೊತೆಗೆ ಅವನ ಮೊ ಅವನ ಹತ್ರ ಇರ್ತಕ್ಕಂಥ ಮೊಬೈಲ್ ಮತ್ತು ದುಡ್ಡನ್ನು ದೋಚಿರೋದ್ರಿಂದ ಒಂದು ಸುಲಿಗೆ ಕೇಸು, ಜೊತೆಗೆ ಅವನಿಗೆ ಸಣ್ಣ ಪುಟ್ಟ ಗಾಯಗಳಿಂದ ಒಂದು ಹರ್ಟ್ ಕೇಸು. ಈ ರೀತಿಯಾಗಿ ನಾವು ಕೇಸನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಈಗಾಗಲೇ ಎರಡು ಪ್ರಕರಣಗಳಲ್ಲಿ ನಾವು ಆರೋಪಿಗಳನ್ನ ಬಂಧಿಸಿದ್ದೀವಿ. ಕೌ ಸ್ಲಾಟರ್ ಪ್ರಿವೆನ್ಷನ್ ಆಕ್ಟ್ ಅಡಿಯಲ್ಲಿ ನಾವು ಮೂರು ಜನರನ್ನ ಈಗಾಗಲೇ ಬಂಧಿಸಿದ್ದೀವಿ. ಜೊತೆಗೆ ಈ ಅಟ್ರಾಸಿಟಿ ಕಮ್ ಗಲಭೆ ಕೇಸಲ್ಲಿ ನಾಲ್ಕು ಜನರನ್ನ ಬಂಧಿಸಿದ್ದೀವಿ. ನಾನು ತಮಗೆ ಬೆಳಗ್ಗೆನೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ, ಈಗಾಗಲೇ ಐದಾರು ಜನರನ್ನ ನಾವು ವಶಪಡಿಸ್ಕೊಂಡು ವಿಚಾರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿ. ನಮಗೆ ಸ್ಥಳದಲ್ಲಿ ಆಲ್ರೆಡಿ ಕೆಲವೊಂದಿಷ್ಟು ವಿಡಿಯೋಗಳು ಲಭ್ಯವಿದ್ದು, ಆ ವಿಡಿಯೋಗಳ ಆಧಾರದ ಮೇಲೆ ನಾವು ಸುಮಾರು ಐದಾರು ಜನರ ವಶಪಡಿಸ್ಕೊಂಡು ಏನು ವಿಚಾರಣೆ ಮಾಡಿದ್ವಿ. ಅದರಲ್ಲಿ ಇಬ್ಬರು ಪಾತ್ರಗಳು ಕಂಡು ಬರದೇ ಇರೋದ್ರಿಂದ ಅವ್ರನ್ನ ಬಿಟ್ಟು ಯಾರು ನಮಗೆ ವಿಡಿಯೋದಲ್ಲಿ ಕಂಡು ಬಂದು ಅಲ್ಲಿ ಬೆಂಕಿ ಹಚ್ಚಲಿಕ್ಕೆ ಮತ್ತೆ ಆ ಗಲಭೆ ಆಗ್ಲಿಕ್ಕೆ ಪ್ರೇರೇಪಣೆ ನೀಡಿದಾರೋ ಅವ್ರ ಮೇಲೆ ಮಾತ್ರ ನಾವು ಇಲ್ಲಿವರೆಗೂ ಕ್ರಮ ತೆಗೆದುಕೊಂಡಿದ್ದೀವಿ. ಆ ವಿಡಿಯೋದಲ್ಲಿ ಕಂಡು ಬಂದಿರತಕ್ಕಂಥ ಕೇವಲ ನಾಲ್ಕು ವ್ಯಕ್ತಿಗಳ ಮೇಲೆ ಮಾತ್ರ ನಾವು ಇಲ್ಲಿ ಈಗ ಕಾನೂನು ಪ್ರಕಾರ ಕ್ರಮ ಕೈಗೊಂಡು ಅವ್ರನ್ನ ಬಂಧಿಸಿ ಈಗ ಮಾನ್ಯ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾ ಇದ್ದೀವಿ. ತಮ್ಮಗಳ ಮೂಲಕ ನಾನೊಂದು ಎಚ್ಚರಿಕೆಯನ್ನ ನೀಡಲಿಕ್ಕೆ ಬಯಸ್ತೀನಿ. ಯಾರೇ ಆಗ್ಲಿ ಯಾವುದೇ ಅಕ್ರಮ ನಡೀತಾ ಇದ್ರೆ ಅದನ್ನ ಈ ಪ್ರಕರಣದಲ್ಲೂ ಕೂಡ ಯಾವ ರೀತಿ ಪೊಲೀಸರಿಗೆ ಹೇಳಿದ್ರೋ ಹೇಳಬೇಕು. ತದನಂತರ ಕಾನೂನನ್ನು ತಮ್ಮ ಕೈಗೆ ತೆಗೆದುಕೊಳ್ಬಾರ್ದು. ನಾವು ಪೊಲೀಸರು ಕಾನೂನನ್ನ ರಕ್ಷಣೆ ಮಾಡಲಿಕ್ಕೆ ಕಟಿಬದ್ಧರಾಗಿದ್ದೀವಿ. ಅಕ್ರಮ ನಡೀತಾ ಇರೋ ಮಾಹಿತಿ ನಮಗೆ ಬಂದ ತಕ್ಷಣ ಅಲ್ಲಿ ತಲುಪಿದ್ದೀವಿ. ಆದಾಗ್ಯೂ ಕೂಡ ಈ ರೀತಿ ಕಿಡಿಗೇಡಿಗಳು ಬೆಂಕಿ ಹಚ್ಚೋದು ಅಕ್ಷಮ್ಯ ಅಪರಾಧ. ಅವ್ರ ಮೇಲೆ ನಾವು ಕಾನೂನು ಕ್ರಮ ತೆಗೆದುಕೊ ತೆಗೆದುಕೊಳ್ತಾ ಇದ್ದೀವಿ. ಮುಂದೆ ಅವ್ರ ಮೇಲೆ ಕಮ್ಯುನಲ್ ಗುಂಡ ಕೂಡ ನಾವು ಓಪನ್ ಮಾಡಿ ಅವ್ರ ಮೇಲೆ ನಿಗಾವಣೆಯನ್ನ ಶುರು ಮಾಡಬೇಕಾಗುತ್ತೆ ಅಂತ ಹೇಳಿ ಎಚ್ಚರಿಕೆ ನೀಡಲಿಕ್ಕೆ ಬಯಸ್ತೀನಿ.
ಟ್ರಕ್ ಎಲ್ಲಿಂದ ಎಲ್ಲಿಗೆ?
ಟ್ರಕ್ ಕುಡ್ಚಿಯಿಂದ ಗುಲ್ಬರ್ಗಾ ಮಾರ್ಗವಾಗಿ ಹೈದರಾಬಾದ್ಗೆ ಹೋಗ್ತಾ ಇರೋ ಹೋಗ್ತಾ ಇತ್ತು ಅನ್ನುವಂಥದ್ದು ನಮ್ಮ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿರತಕ್ಕಂಥದ್ದು.
Sir, the quantity of ice ನೋಡಿದರೆ ಇದು ರೆಗ್ಯುಲರ್ ಟ್ರಾನ್ಸ್ಪೋರ್ಟ್ ಇದ್ದಂಗೆ ಅನಿಸ್ತದೆ ಇಲ್ಲಿಗೆ ಇದೇ ಟ್ರಾನ್ಸ್ಪೋರ್ಟ್.
ಈಗ ನಮ್ಮ ತನಿಖೆಯಲ್ಲಿ ಇಲ್ಲಿವರೆಗೂ ಏನ್ ಕಂಡು ಬಂದಿದೆ ಅಂತಂದ್ರೆ, ಇವರು ಸಣ್ಣ ಪುಟ್ಟ ಈ ವ್ಯಾಪಾರ ವ್ಯಾಪಾರಿಗಳಿಂದ ಇದನ್ನ ಕಳೆದ ಒಂದು ವಾರದ ವಾರದಲ್ಲಿ ಈ ರೀತಿ ಐಸ್ನಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡಿದ್ರು. ಅದನ್ನ ವಾರಕ್ಕೊಂದು ಬಾರಿ ಈ ರೀತಿ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ರು ಅನ್ನುವಂಥದ್ದು. ಈಗಾಗಲೇ ಇದರ ಮೂಲ ವ್ಯಕ್ತಿ ಯಾರು ಅನ್ನುವಂಥದ್ದು ನಮಗೆ ಆ, ಪತ್ತೆ ಆಗಿದೆ. ಆ ವ್ಯಕ್ತಿಯನ್ನು ಕೂಡ ನಮ್ಮ ಪೊಲೀಸರು ಹುಡುಕ್ತಾ ಇದ್ದಾರೆ. ಅವ್ರನ್ನ ಶೀಘ್ರದಲ್ಲೇ ಬಂಧಿಸ್ಬಿಟ್ಟು ತನಿಖೆಯನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಈ ಒಟ್ಟು ಸುಮಾರು ಮೂರು ಸಾವಿರ ಕೆ ಜಿ ಅಂದ್ರೆ ಮೂರು ಟನ್ನಷ್ಟು ಮಾಂಸ ಇರೋದು ನಮಗೆ ಪತ್ತೆ ಆಗಿದೆ. ಈಗಾಗಲೇ ಹೇಳಿದ ಹಾಗೆ ಮೇಲ್ನೋಟಕ್ಕೆ ಇದು ಗೋಮಾಂಸ ಅಂತ ಕಂಡು ಬಂದಿದ್ರು ಕೂಡ ನಾವು ವಿಧಿವಿಜ್ಞಾನದ ಪ್ರಯೋಗಾಲಯಕ್ಕೆ ಇದರ ಸ್ಯಾಂಪಲ್ ಅನ್ನ ನಾವು ಕಳಿಸ್ತಾ ಇದ್ದೀವಿ. ಅದು ರಿಪೋರ್ಟ್ ಬರೋರು ಕಾಯ್ಬೇಕಾಗುತ್ತೆ. ಆದ್ರೆ ಮೇಲ್ನೋಟಕ್ಕೆ ತನಿಖೆಯಲ್ಲಿ ಕಂಡು ಬಂದಿರೋದ್ರಿಂದ ನಾವು ಅದ್ರ ಪ್ರಕಾರ ನಾವು ಕಾನೂನಿನ ಅಪ್ರಾಪ್ರಿಯೇಟ್ ಸೆಕ್ಷನ್ಗಳನ್ನ ಬಳಕೆ ಮಾಡಿಕೊಂಡು ಇವ್ರ ಮೇಲೆ ಕೇಸನ್ನ ದಾಖಲು ಮಾಡಿದ್ದೀವಿ.
ಗೋವಾ ಎಲ್ಲಿ?
ಅದು ನಮ್ಮ ತನಿಖೆಯಲ್ಲಿ ಮುಂದೆ ಕಂಡು ಬರ್ತ ಬರಬೇಕಾಗಿರ್ತಕ್ಕಂಥ ಅಂಶ.
ಸರ್, ಒಟ್ಟು ಎಷ್ಟು ಜನರು ಬಂಧನ ಆಗಿದೆ?
ಒಂದು ಕೇಸಲ್ಲಿ ನಾಲ್ಕು ಜನ, ಇನ್ನೊಂದು ಕೇಸಲ್ಲಿ ಮೂರು ಜನ.
ಸರಿ, ಕುರ್ಚಿಲಿ ಈ ರೀತಿ ಪದೇ ಪದೇ ಆರೋಪಗಳು ಕೇಳಿ.
ಗೋಮಾಂಸ ಸಾಗಾಟ ಆಗುತ್ತೆ, ಗೋವುಗಳನ್ನ ಕಟ್ ಮಾಡ್ತಾರೆ ಅಂತ ಪರ್ಟಿಕ್ಯುಲರ್ ಜಿಲ್ಲೆಯಲ್ಲಿ ಕುರ್ಚಿಲಿ ಆರೋಪ ಇದೆ ಸರ್.
ಈಗ ತಮಗೆಲ್ಲ ಗೊತ್ತಿರೋ ಹಾಗೆ ಆರೋಪಗಳು ಬಂದ ತಕ್ಷಣ ಅಥವಾ ನಮಗೆ ಮಾಹಿತಿ ಬಂದ ತಕ್ಷಣ ನಾವು ಪ್ರತಿ ಸರಿ ಅದ್ರ ಮೇಲೆ ಕ್ರಮ ತೆಗೆದುಕೊಂಡಿದ್ದೀವಿ. ತಾವು ಗಮನಿಸ್ಬೋದು, ನಾನು ನಿಮಗೆ ಫಿಗರ್ಸ್ ಜೊತೆ ಕೊಡ್ತೀನಿ. ಕಳೆದ ಕೆಲವು ವರ್ಷಗಳಲ್ಲಿ ಅತಿ ಹೆಚ್ಚು ಈ ರೀತಿ ಕೇಸ್ಗಳು, ಅಕ್ರಮ ಗೋ ಸಾಗಾಟ ಆಗಿರ್ಬೋದು, ಈ ರೀತಿ prevention of cruelty to animals ಆಗಿರ್ಬೋದು, ಮತ್ತು Prevention of Cow Slaughter Act ಅಡಿ ಆಗಿರ್ಬೋದು, ಈ ಕೇಸ್ಗಳು ಈ ವರ್ಷ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿದ್ದಾವೆ. ಇದು ನಮ್ಮ ಪೊಲೀಸರ ಎಚ್ಚರಿಕೆಯ ಸ್ಥಿತಿಯನ್ನು ತೋರಿಸುತ್ತೆ. ಮತ್ತೆ ಯಾವಾಗ ಯಾವಾಗ ಕಂಪ್ಲೇಂಟ್ ಬರುತ್ತೋ ಅವಾಗ ತಕ್ಷಣ ನಾವು ಕಾರ್ಯಪ್ರವೃತ್ತ ಆಗಿರೋದನ್ನ ತಾವು ಕಾಣಬಹುದು. ಆದರೆ ಈ ರೀತಿ ಆಗುತ್ತೆ ಅಂತ ಹೇಳಿ ಯಾರೇ ಆಗಲಿ ಕಾನೂನನ್ನ ಕೈಗೆ ತೆಗೆದುಕೊಳ್ಳೋದು ತರವಲ್ಲ.
ಸಿಚುವೇಶನ್ ಹೆಂಗಿದೆ ಸರ್ ಏನಾದ್ರು?
ಐನಾಪುರಲ್ಲಿ ಪೀಸ್ಫುಲ್ ಇದೆ ಆಲ್ರೆಡಿ.
ಇದು ಹೊರಗಡೆ ಸರ್, ಅಲ್ಲೇ.
ಈ ಆರೋಪಿಗಳು ಏನು ನಾಲ್ಕು ಜನರನ್ನು ನಾವು ಬಂಧನ ಮಾಡಿದ್ವಿ, ಅವರೆಲ್ಲರೂ ಕೂಡ ಐನಾಪುರ ಗ್ರಾಮದವರು. ಈಗಾಗಲೇ ಅಲ್ಲಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಗಳನ್ನ ನಾವು ರಾತ್ರಿನೇ ಕಳಿಸ್ಬಿಟ್ಟು ನಿಯೋಜನೆ ಮಾಡಿದ್ದೀವಿ. ಅಲ್ಲಿ ಸಿಚುವೇಶನ್ ಪೀಸ್ಫುಲ್ ಇದೆ. ಅಲ್ಲಿ ಯಾರಿಗೇ ಆಗಲಿ ಪರಸ್ಪರ ಹೊಡೆದಾಟ ಆಗಿರ್ತಕ್ಕಂಥದ್ದಿಲ್ಲ. ಅಲ್ಲಿ ಅವರು ಈ ಗೋಮಾಂಸ ಸಾಗಣೆ ಮಾಡಿರ್ತಕ್ಕಂಥ ಲಾರಿಗೆ ಬೆಂಕಿ ಹಚ್ಚಿರೋದು ಅದು ಕೂಡ ಅಕ್ಷಮ್ಯ ಅಪರಾಧ. ಹಾಗಾಗಿ ನಾವು ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅದನ್ನ ತೆಗೆದುಕೊಂಡಿದ್ವಿ.
ಯಾಕಂದ್ರೆ ಬೆಳಗ್ಗೆ ಮಾಬ್ ಅಸೆಂಬ್ಲಿ ಆಗಿತ್ತು.
ಹೌದು, ಅದನ್ನ ನಮ್ಮ ಪಿ ಎಸ್ ಐ ಅವರು ಅಲ್ಲಿ ತಲುಪಿದ ತಕ್ಷಣ ಮತ್ತೆ ಹತ್ರದಲ್ಲೇ ಇರ್ತಕ್ಕಂಥ ಉಳಿದ ಪೊಲೀಸರು ಅಲ್ಲಿ ತಲುಪಿಬಿಟ್ಟು ಆ ಮಾಬನ್ನ ಚದುರಿಸಿದ್ದಾರೆ, ಯಾವುದೇ ಬಲ ಪ್ರಯೋಗ ಮಾಡದೆ.